ಮೂಡ ವಿವಾದ, ಸಿಎಂ ಬೆನ್ನಿಗೆ ನಿಂತ ಕ್ಯಾಬಿನೆಟ್. ರಾಜ್ಯಪಾಲರ ಶೋಕಾಸ್ ನೋಟಿಸ್ ವಿರುದ್ಧ ನಿರ್ಣಯ. ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ. ಕಾಂಗ್ರೆಸ್ ನಿರ್ಣಯಕ್ಕೆ ಆರ್ ಅಶೋಕ್ ಆಕ್ರೋಶ. ಸಚಿವರೆಲ್ಲ ಸಿಎಂ ರಕ್ಷಣೆಗೆ ನಿಂತಿದ್ದಾರೆ. ಗವರ್ನರ್ ಸಂವಿಧಾನದಲ್ಲಿ ಸುಪ್ರೀಂ ಎಂದ ಪ್ರತಿಪಕ್ಷ ಲೀಡರ್. ಬಿಜೆಪಿ ಜೆಡಿಎಸ್ ಮಧ್ಯೆ ಪಾದಯಾತ್ರೆ ಜಟಾಪಟಿ. ಸಂಸತ್ ಭವನದ ಎಚ್ಡಿಕೆ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಪಾದಯಾತ್ರೆ ಬಗ್ಗೆ ಮಹತ್ವದ ಚರ್ಚೆ. ಬಿಜೆಪಿ ಕೋಟೆಯಲ್ಲಿ ನಿಲ್ಲದ ಭಿನ್ನಮತದ ಸ್ಫೋಟ. ಇನ್ನೆರಡು ದಿನದಲ್ಲಿ ವಿಜಯೇಂದ್ರ ವಿರೋಧಿ ಬಣ ಸಭೆ. ಒಂದು ಕುಟುಂಬದ ಹಿಡಿತಕ್ಕೆ ಪಕ್ಷ ಹೋಗದಿರಲು ನಿರ್ಧಾರ. ಪ್ಯಾರಿಸ್ ಒಲಿಂಪಿಕ್ಸ್ ಅಲ್ಲಿ ಭಾರತಕ್ಕೆ ಮತ್ತೊಂದು ಪದಕ. ಶೂಟಿಂಗ್ನಲ್ಲಿ ಸ್ವಪ್ನಿಲ್ ಕುಸಾಲೆಗೆ ಕಂಚು. ಒಟ್ಟು 3 ಕಂಚಿನ ಪದಕ ತಂದುಕೊಟ್ಟ ಕ್ರೀಡಾಪಟುಗಳು.